ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನಿಂದ ಅನ್ವಯಿಸುವಂತೆ ಪ್ರತಿ ತಿಂಗಳು ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹ ಧನ ಸೇರಿಸಿ ಕನಿಷ್ಠ ಹತ್ತು ಸಾವಿರ ಗೌರವಧನ ನೀಡಬೇಕು ಎನ್ನುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಉಡುಪಿ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಆಶಾ ಕಾರ್ಯಕರ್ತೆಯರು ಮಣಿಪಾಲ ರಜತಾದ್ರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನ ನಡೆಸಿದ್ರು. ನೂರಾರು ಸಂಖ್ಯೆಯಲ್ಲಿ ಸೇರಿದ ಆಶಾ ಕಾರ್ಯಕರ್ತೆಯರು ತಮ್ಮ ಬೇಡಿಕೆ ಈಡೇರಿಸುವಂತೆ ಘೋಷಣೆಯ ಮೂಲಕ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಧರಣಿ ಉದ್ದೇಶಿಸಿ ಮಾತನಾಡಿದ ಎಐಯುಟಿಯುಸಿ ರಾಜ್ಯ ಉಪಾಧ್ಯಕ್ಷ ಕೆವಿ ಭಟ್ ಅವರು, ಜನವರಿ ತಿಂಗಳಲ್ಲಿ bengaluru ಇನಲ್ಲಿ ಆಶಾ ಕಾರ್ಯಕರ್ತೆಯರು ನಡೆಸಿದ ಪ್ರತಿಭಟನೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡುತ್ತೇವೆ ಎಂದು ಭರವಸೆಯನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಕೈಬಿಡಲಾಗಿತ್ತು. ಆದರೆ ಈವರೆಗೂ ಹತ್ತು ಸಾವಿರ ಗೌರವಧನ ಘೋಷಣೆಯಾಗಿಲ್ಲ. ಬಜೆಟ್ನಲ್ಲಿಯೂ ನಮಗೆ ಮೋಸ ಮಾಡಿದ್ದಾರೆ.
ನಮ್ಮದು ಮುಖ್ಯ ಬೇಡಿಕೆ ಅಂತ ಹೇಳಿದ್ರೆ, ನಾವು ಜನವರಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸ್ಟ್ರೈಕ್ ಆಯಿತು, ನಮ್ಮದು ಮುಷ್ಕರ ಆಯಿತು, ಎಲ್ಲ ಜಿಲ್ಲೆಯವರು ಬಂದಿದ್ರು.
ಆ ಫೈಲ್ ಎಲ್ಲಿಗೆ ಹೋಗುತ್ತೋ, ಏನ್ ಮಾಯ ಆಗುತ್ತೋ ಗೊತ್ತಿಲ್ಲ. ಆ ಫೈಲ್ ಬರೋದ್ರೊಳಗಡೆ ಸಾವಿರಾರು ಜನ ಆಶಾ ಕಾರ್ಯಕರ್ತರು ನಿವೃತ್ತ ಆಗಿರ್ತಾರೆ.
ಅವಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದ್ರು, ನಿಮಗೆ ಹತ್ತು ಸಾವಿರ ರೂಪಾಯಿ ಫಿಕ್ಸೆಡ್ ಮಾಡ್ತೀನಿ ಅಂತ.
ಕೊನೆಗೆ ಹೇಳ್ತಾರೆ ಇದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಜಾರಿ ಆಗುತ್ತೆ.
ಆದರೆ ಇದು ಇದುವರೆಗೆ ನಮಗೆ ಬಂದಿಲ್ಲ ಅಮೌಂಟು.
ಹಾಗಾದ್ರೆ ಇಪ್ಪತ್ತೈದರಲ್ಲಿ ನಿವೃತ್ತ ಆದವ್ರಿಗೆ ಏನ್ ಗತಿ?
ಇವಾಗ ಏಪ್ರಿಲಿಂದ ಆಗಸ್ಟ್ ಬಂತು, ಆದರೂ ಸಹ ನಮಗೆ ಅಮೌಂಟ್ ಬಂದಿಲ್ಲ.
ಏನೂ ಇಲ್ಲ. ಬೆಳಿಗ್ಗೆ ಸಾಯಂಕಾಲ ಮಳೆ ಬಿಸಿಲು ಅಂತ ಹೇಳಿ ಮನೆ ಮನೆ ಓಡಾಡಿದ್ರು ಸಹ ಪ್ರಯೋಜನ ಯಾವ ಥರದಲ್ಲೂ ಇವತ್ತು ಕೈ ಸಿಗ್ತಾ ಇಲ್ಲ.
ಅದನ್ನು ಕೊಡಬೇಕಂತ ನಮ್ಮದು ಮುಖ್ಯ ಬೇಡಿಕೆ ಸರ್. ಆಮೇಲೆ ನಮ್ಗೆ ಅರವತ್ತು ವರ್ಷ ಅರವತ್ತು ವರ್ಷ ಆದ ಕೂಡಲೇ ನಿವೃತ್ತಿ ಬರ್ತದೆ, ನಿವೃತ್ತಿ. ಬಟ್ ಅವ್ರಿಗೆ ಖಾಲಿ ಕೊಡೋದು ಇಪ್ಪತ್ತು ಸಾವಿರ ಮಾತ್ರ.
ಈಗ ಬೇರೆ ಊರುಗಳಲ್ಲಿ ಒಂದು ಹಳ್ಳಿ ಅಂತ ಹೇಳಿದ್ರೆ ಐವತ್ತು ನೂರು ಮನೆ ಒಂದೇ ಕಡೆದಲ್ಲಿ ಇರುತ್ತೆ.
ಇಪ್ಪತ್ತು ಸಾವಿರ ರೂಪಾಯಿ ಎಂತ ಜೀವನ ಮಾಡ್ಲಿಕ್ಕೆ ಯಾರಿಗಾದ್ರೂ? ಅದಕ್ಕೆ ಇಪ್ಪತ್ತು ಸಾವಿರ ಬಿಟ್ಟು ಒಂದು ಒಂದು ಲಕ್ಷ ಆದ್ರೂ ನಮ್ಗೆ ಕೊಡ್ಬೇಕಂತ ನಮ್ಮ ಬೇಡಿಕೆ.
ಆದ್ರೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಆ ತರ ಇದೆಯಾ? ಇಲ್ಲೊಂದು ಮನೆ ಇದ್ರೆ ಇನ್ಯಾವುದೋ ಒಂದು ಇನ್ನೊಂದು ಮನೆ ಇರುತ್ತೆ, ಇನ್ಯಾವುದೋ ಕೆರೆ ಪಕ್ಕ ಇನ್ಯಾವುದೋ ಒಂದು ಮನೆ ಇರುತ್ತೆ.
ಬಟ್ ವೆಸ್ಟ್ ಬೆಂಗಾಲಲ್ಲಿ ಮೂರು ಲಕ್ಷ ಕೊಡ್ತಾರೆ, ಬಟ್ ನಮಗೆ ಒಂದು ಲಕ್ಷ ಆದ್ರೂ ಕೊಡಿ ಅಂತ ನಾವು ತುಂಬ ಬೇಡಿಕೆ ಹಾಕ್ತಿದ್ದೀವಿ. ಮತ್ತೆ ಮತ್ತೆ ನಮ್ಮಲ್ಲಿ ಇದು ಇವಾಗ ಸದ್ಯ ಪ್ರಸ್ತುತ ಪಾಪ್ಯುಲೇಷನ್ ಅಂದರೆ ಜನಸಂಖ್ಯೆ ಜನಸಂಖ್ಯೆ ಕಮ್ಮಿ ಇದ್ದವರಿಗೆಲ್ಲ ಬೇರೆ ಕಡೆ ಹೋಗಿ ಡ್ಯೂಟಿ ಮಾಡಿ ಅಂತ ಹೇಳುವುದು ಅದು ಭಾರಿ ಅವೈಜ್ಞಾನಿಕ.
ಒಂದೊಂದು ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾವ ತರ ಇವರು ನಡ್ಕೊಂಡು ಹೋಗ್ಬೇಕಾಗುತ್ತೆ? ಅದಕ್ಕೂ ಪ್ರತಿ ಈಗಾಗಲೇ ಮನೆ ಅಂದ್ರೆ ಮನೆ. ಇಂಥ ಪರಿಸ್ಥಿತಿನಲ್ಲಿ ನಾಯಿ ಕಾಟ ಬೇರೆ.
ಯಾಕಂದ್ರೆ ಒಂದು ಕಡೆಯಲ್ಲಿ ಡ್ಯೂಟಿ ಮಾಡ್ತಿರುವವರಿಗೆ ಸಡನ್ ಆಗಿ ಇನ್ನೊಂದು ಕಡೆ ಹೋಗಿ ಅದು ಅವ್ರಿಗೆ ಕಷ್ಟ ಆಗ್ತದೆ ಮಾಡಲಿಕ್ಕೆ.
ಸೊ ಇಂಥ ಪರಿಸ್ಥಿತಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಕೆಲಸದ ಬಗ್ಗೆ ಎಲ್ರಿಗೂ ಸಹ ಮುಕ್ತವಾದಂತಹ ಪ್ರಶಂಸೆ ಇದೆ.
ಅದು ಸಹ ಕೈ ಬಿಡಬೇಕು ಆ ಯೋಜನೆ ಒಂದು. ಇನ್ನೊಂದು ನಮ್ಮದು ಮೌಲ್ಯಮಾಪನ ಅಂತೆ, ನಾವು ಎಷ್ಟು ಕೆಲಸ ಮಾಡಿದವರಿಗೆ ಮಾರ್ಕ್ ಆಗುದಂತೆ.
ನಾಗರಿಕರಿರ್ಬೋದು, ಜನಸಾಮಾನ್ಯರಿರ್ಬೋದು, ಸರ್ಕಾರದ ಅಧಿಕಾರಿಗಳಿರ್ಬೋದು, ಅದೇ ತರದಲ್ಲಿ ಬೇರೆ ಬೇರೆ ಶಾಸಕರುಗಳಿರ್ಬೋದು.
ಆ ಮಾರ್ಕು ಹಾಕಿದ ಇವಾಗಿನ ಕಾಲದಲ್ಲಿ ತುಂಬ ಕಷ್ಟ. ಯಾಕಂದ್ರೆ ಒಂದು ಗರ್ಭಿಣಿ ಹುಡುಕ್ಲಿಕ್ಕೆ ನಮಗೆ ಒಂದು ತಿಂಗಳು ಸಾಕಾಗೋದಿಲ್ಲ.
ಸೊ ಎಲ್ರಿಗೂ ಸಹ.